ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ನಾವು 6ರಿಂದ 12ನೇ ತರಗತಿಯವರೆಗಿನ ಸಮಾಜ ವಿಜ್ಞಾನ ಪಠ್ಯಪುಸ್ತಕಗಳಿಗೆ ಸಂಬಂಧಪಟ್ಟಂತೆ, ಸರ್ಕಾರಿ ಪಠ್ಯಪುಸ್ತಕಗಳಿಗೆ ಸಂಬಂಧಪಟ್ಟಂತೆ ಪಾಠಗಳನ್ನು ನೋಡ್ತಾ ಬಂದಿದ್ವಿ. ಈಗಾಗಲೇ ನಾವು 6ನೇ ತರಗತಿಯ 2 ಪಾಠಗಳನ್ನು ಮುಗಿಸ್ವಿ. 3ನೇ ಅಧ್ಯಾಯವಾಗಿರ್ತಕ್ಕಂತಹ ನಮ್ಮ ಹೆಮ್ಮೆಯ ಕರ್ನಾಟಕದಲ್ಲಿ ಬರುವ 4 ಕಂದಾಯ ವಿಭಾಗಗಳು, ಒಂದು ಬೆಂಗಳೂರು ವಿಭಾಗ ಕಂಪ್ಲೀಟ್ ಆಗೈತಿ, ತದನಂತರ ಮೈಸೂರು ವಿಭಾಗ ಕಂಪ್ಲೀಟ್ ಆಗಿದೆ. ಇವಾಗ ನಾವು ಕಲಬುರಗಿ ವಿಭಾಗವನ್ನು ನೋಡ್ತಿದ್ವಿ. ಇದು ಕಲಬುರಗಿ ವಿಭಾಗದ ಮುಂದುವರೆದ ಭಾಗ. ಹಿಂದಿನ ಎಲ್ಲ ತರಗತಿಗಳು ನಿಮಗೆ ಕ್ಲಾಸ್ನಲ್ಲಿ ಸಿಗ್ತಾ ಬರ್ತಾವ. ಅತಿ ಪ್ರಮುಖವಾಗಿರ್ತಕ್ಕಂತಹ ಮಾಹಿತಿ ನಮಗಿಲ್ಲಿ ಸಿಗ್ತಾ ಬರ್ತೈತಿ. CET ಬರೀರಿ, GPSTR ಬರೀರಿ, SDA, FDA ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಆಗಲಿ ನಮಗೆ GK purpose ಆಗಿ ಬೇಸ್ ಇಲ್ಲಿ ಬುನಾದಿ ರೆಡಿ ಆಗುತ್ತಾ. ಮತ್ತು ಯಾರು ಥಿಯರಿ ಎಕ್ಸಾಮ್ಗಳನ್ನು ಬರೀತಿರಲ್ಲ ಅವರಿಗೆ ಏನಾಗ್ತೈತ್ರಿ, ರೆಡಿಮೇಡ್ ಆಗಿರ್ತಕ್ಕಂಥ ಮಾಹಿತಿ ಸಿಗ್ತಾ ಬರ್ತೈತಿ. ಒಂದು ಸಲ ರಿವಿಷನ್, ಎರಡು ಸಲ ರಿವಿಷನ್ ಮಾಡ್ಕೊಳ್ಳೋದ್ರಿಂದ ಆ ಚಾಪ್ಟರ್ಗಳು ನಮಗೆ ಪರ್ಫೆಕ್ಟ್ ಆಗ್ತಾ ಹೋಗ್ತಾವ. ನೇರವಾಗಿ ವಿಷಯಕ್ಕೆ ಹೋಗೋಣ. ಇವತ್ತು ಕಲಬುರಗಿ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಅರಣ್ಯ ವನ್ಯಜೀವಿಧಾಮಗಳಿಗೆ ಬಂದಿವಿ ಅಂತಂದ್ರೆ ಈ ವಿಭಾಗವು ಅರಣ್ಯ ಕೊರತೆ, ಅಷ್ಟು ಅರಣ್ಯಗಳಲ್ಲಿ ಕಂಡು ಬರಂಗಿಲ್ಲ. ಇಲ್ಲಿ ದೊಡ್ಡ ವನ್ಯಮೃಗಗಳು ಇಲ್ಲ. ಲಂಗೂರ್, ಜಿಂಕೆ, ನರಿ, ಮಂಗಗಳು, ಕರಡಿ, ತೋಳ, ತದನಂತರ ಕಾಡು ನಾಯಿ ಮುಂತಾದ ಪ್ರಮುಖವಾಗಿರ್ತಕ್ಕಂತಹ ವನ್ಯಮೃಗಗಳು ಇಲ್ಲಿ ಕಂಡು ಬರ್ತಾವ. ಬಳ್ಳಾರಿ ಹಾಗೂ ವಿಜಯನಗರ ಜಿಲ್ಲೆಗಳಲ್ಲಿ ವ್ಯಾಪಿಸಿರ್ತಕ್ಕಂತಹ ದರೋಜಿ, ನೆನಪಿರಲಿ, ಕ್ವಶನ್ ಆಗೈತಿದು. ಬಳ್ಳಾರಿ ಹಾಗೂ ವಿಜಯನಗರ ಜಿಲ್ಲೆಗಳಲ್ಲಿ ವ್ಯಾಪಿಸಿರ್ತಕ್ಕಂತಹ ದರೋಜಿ ಕರಡಿ ಧಾಮ ಈ ವಿಭಾಗಕ್ಕೆ ಸೇರಿದೆ. ಇನ್ನು ಇಲ್ಲಿ ಕೃಷಿಗೆ ಬಂದ್ವಿ ಅಂತಂದ್ರೆ ಈ ವಿಭಾಗದಲ್ಲಿ ಜನರ ಮುಖ್ಯ ಉದ್ಯೋಗ ಒಕ್ಕಲುತನ. ಮಳೆಯ ಪ್ರಮಾಣ ಅಂತೂ ಇಲ್ಲಿ ಕಮ್ಮಿ ಆದ, ಮಳೆಯನ್ನು ಅವಲಂಬಿಸಿನೇ ಇಲ್ಲಿ ಬೆಳೆಗಳನ್ನು ಬೆಳೆಯಲಾಗ್ತದ. ಇಲ್ಲಿ ಮಳೆ ಕಡಿಮೆ ಇರುವುದರಿಂದ ಬರಗಾಲ ಜಾಸ್ತಿ ಬರ್ತದ. ಈ ವಿಭಾಗದಲ್ಲಿ ಪ್ರಮುಖ ಉದ್ಯಮಗಳು ಯಾವಪ್ಪ ಅಂತಂದ್ರೆ ಕಬ್ಬಿಣ ಮತ್ತು ಉಕ್ಕು, ಸಿಮೆಂಟ್, ಶಾಖೋತ್ಪನ್ನ ವಿದ್ಯುತ್ ಕೇಂದ್ರ ಮುಂತಾದವುಗಳು. ಈ ಉದ್ಯಮಗಳು ಜನರಿಗೆ ಉದ್ಯೋಗದ ಅವಕಾಶಗಳನ್ನು ಕೊಟ್ಟಾವ. ಈಗ್ರಿ ಅಂದ್ರೆ ಕೆಲವೊಂದು ಸಲ ಏನು ಮಾಡ್ತಾನ್ರಿ, ಆ ವಿಭಾಗದ ಬಗ್ಗೆ ಅಥವಾ ನಮ್ಮ ಉತ್ತರ ಕರ್ನಾಟಕ ವಿಭಾಗದ ಬಗ್ಗೆ ಬರೀರಿ ಅಂತ ಕೇಳೋದಂತಂದ್ರೆ ಇಂಥ ಒಂದು ಪಾಯಿಂಟ್ಗಳು ನಮಗೆ ಅನುಕೂಲಕರ ಆಗ್ತಾ ಬರ್ತಾವ. ಇನ್ನು ಬಳ್ಳಾರಿಯಲ್ಲಿ ಬೃಹತ್ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆ ಇದೆ, ಪಾಯಿಂಟ್ ಬಿ ನೋಟೆಡ್. ಯಾದಗಿರಿ ಮತ್ತು ಕಲಬುರಗಿ ಜಿಲ್ಲೆಗಳಲ್ಲಿ ಬೃಹತ್ ಸಿಮೆಂಟ್ ಕಾರ್ಖಾನೆ ಇವೆ. ಬೀದರ್ ಜಿಲ್ಲೆ ಬಿದಿರಿ ಕಲೆಗೆ ಕ್ವಶನ್ ಆಗೈತ್ರಿ. ಬೀದರ್ ಜಿಲ್ಲೆ ಬಿದಿರಿ ಕಲೆಗೆ ಹೆಸರುವಾಸಿಯಾಗಿದೆ. ಈ ವಿಭಾಗದಲ್ಲಿ ಪ್ರವಾಸೋದ್ಯಮವು ಬೆಳೆಯಾಕತ್ತದ. ಈ ವಿಭಾಗದಲ್ಲಿರ್ತಕ್ಕಂಥ ಪ್ರಮುಖ ಪ್ರವಾಸಿ ಕೇಂದ್ರಗಳಂತಂದ್ರೆ ವಿಜಯನಗರ ಜಿಲ್ಲೆ ಹಂಪಿ ಅತಿ ಪ್ರಮುಖವಾಗಿದ್ದು, ತುಂಗಭದ್ರಾ ಅಣೆಕಟ್ಟು, ಕಲಬುರಗಿ ಜಿಲ್ಲೆಯ ಸನ್ನತಿ, ಖ್ವಾಜಾ ಬಂದೆ ನಮಾಜ್ ದರ್ಗಾ, ಬೀದರ್ನ ಕೋಟೆ, ಬಸವ ಕಲ್ಯಾಣ, ರಾಯಚೂರು ಜಿಲ್ಲೆಯ ಚಿನ್ನದ ಗಣಿ, ಭಾರಿ ಇಂಪಾರ್ಟೆಂಟ್ ಕ್ವಶನ್ ಆಗಿತ್ತು ಇದನ್ನು. ಇಡೀ ಭಾರತದಲ್ಲಿ ಅತಿ ಹೆಚ್ಚು ಚಿನ್ನವನ್ನು ಉತ್ಪಾದನೆ ಮಾಡ್ತಕ್ಕಂಥ ಗಣಿ ಯಾವುದಂತಂದ್ರೆ ರಾಯಚೂರು ಜಿಲ್ಲೆಯ ಹಟ್ಟಿ ಚಿನ್ನದ ಗಣಿ ಕ್ವಶನ್ ಆಗಿದೆ. ಆಲ್ರೆಡಿ ಕಾಂಪಿಟೇಟಿವ್ ಎಕ್ಸಾಮ್ದಲ್ಲಿ ಕ್ವಶನ್ ಆಗಿದೆ. ನೆಕ್ಸ್ಟ್ ಮುಂದಕ್ಕೆ ನಾವು ಬಂದ್ವಿ ಅಂತಂದ್ರೆ ಕಲೆ ಸಾಹಿತ್ಯ ಅಲ್ಲಿ ಯಾವ ಥರ ಇತ್ತು? ಕಲಬುರಗಿ ವಿಭಾಗದ ಜಿಲ್ಲೆಗಳು ಆರ್ಥಿಕವಾಗಿ ಹಿಂದುಳಿದಿರಬಹುದು, ಅಂದ್ರೆ ಆರ್ಥಿಕವಾಗಿ ಅಷ್ಟೊಂದು ಸಮೃದ್ಧವಾಗಿರ್ತಕ್ಕಂಥ ಭಾಗ ಇರ್ಲಿಕ್ಕಂತಂದ್ರು ಸಾಹಿತ್ಯ, ಸಂಗೀತ, ಜಾನಪದ, ನೃತ್ಯ ಮುಂತಾದ ವಿಷಯಗಳಲ್ಲಿ ಅದು ಶ್ರೀಮಂತವಾಗಿದೆ. ಸಾಹಿತ್ಯಕ್ಕೆ ಸಂಬಂಧಿಸಿದಂತೆ ಕಲಬುರಗಿ ವಿಭಾಗಕ್ಕೆ ಪ್ರಾಚೀನವಾಗಿರ್ತಕ್ಕಂಥ ಚರಿತ್ರೆ ಇದೆ. ಕನ್ನಡದ ಶಾಸ್ತ್ರಕೃತಿ ಕ್ವಶನ್ ಆಗಿದೆ. ಶಾಸ್ತ್ರಕೃತಿ ಕವಿರಾಜ ಮಾರ್ಗ ರಚನೆಯಾಗಿದ್ದು ರಾಷ್ಟ್ರಕೂಟರ ಕಾಲದಲ್ಲಿ. ಇನ್ನು ಆದಿಕವಿ ಪಂಪ ಅರಿಕೇಸರಿ ನೀಡಿರ್ತಕ್ಕಂಥ ರಾಜಾಶ್ರಯದಲ್ಲಿ ತನ್ನ ಮಹತ್ವವಾಗಿರ್ತಕ್ಕಂಥ ಕಾವ್ಯ ಯಾವುದ್ರಿ? ವಿಕ್ರಮಾರ್ಜುನ ವಿಜಯವನ್ನ ಬರಿತಾನ ಕ್ವಶನ್ ಆಗಿದೆ. ಅಂದರೆ ಇಲ್ಲಿ ಪಂಪ ಯಾರ ಆಸ್ಥಾನದಲ್ಲಿದ್ದ? ಇಮ್ಮಡಿ ಅರಕೇಸರಿಯ ಆಸ್ಥಾನದಲ್ಲಿರ್ತಕ್ಕಂಥ ಕವಿ, ಕನ್ನಡದ ಖ್ಯಾತ ಪ್ರಸಿದ್ಧವಾಗಿರ್ತಕ್ಕಂಥ ಕವಿ ಪಂಪ ವಿಕ್ರಮಾರ್ಜುನ ವಿಜಯವನ್ನ ಬರಿತಾನೆ. ಯಾರ ಒಂದು ಆಸ್ಥಾನದಲ್ಲಿ ಅಂತಂದ್ರೆ ಇಮ್ಮಡಿ ಅರಿಕೇಸರಿಯ ಆಸ್ಥಾನದಲ್ಲಿ. ಇನ್ನು ಕನ್ನಡದ ಮೂರು ರತ್ನತ್ಯರು ಕ್ವಶನ್ ಆಗಿತ್ರಿ, FDA SDA question ಆಗೈತಿ, ಮತ್ತು ನಮ್ಮ TETನಾಗೂ ಕ್ವಶನ್ ಆಗೈತಿ. ಕನ್ನಡದಲ್ಲಿ ಮೂವರು ರತ್ನತ್ರಯರನ್ನು ಗುರುತಿಸಲಾಗುತ್ತದೆ. ಅವರು ಪಂಪ, ಪೊನ್ನ ಮತ್ತು ರನ್ನ. ಇವರು ಮೂವರು ಕಲಬುರಗಿ ವಿಭಾಗಕ್ಕೆ ಸೇರಿದವರು. ಕನ್ನಡದ ಪ್ರಥಮ ವ್ಯಾಕರಣ ಗ್ರಂಥ ಶಬ್ದಮಣಿ ದರ್ಪಣವನ್ನು ರಚಿಸಿರ್ತಕ್ಕಂಥ ಕೇಶಿರಾಜ ಕಲಬುರಗಿ ವಿಭಾಗಕ್ಕೆ ಅಂದ್ರೆ ಕಲಬುರಗಿ ಜಿಲ್ಲೆಗೆ ಸೇರಿದವರು. ನೋಡ್ರಿ ಎಷ್ಟು ಮಹತ್ವಪೂರ್ಣವಾಗಿರ್ತಕ್ಕಂಥ ಪಾಯಿಂಟ್ಗಳು ನಮಗಿಲ್ಲಿ ಸಿಗ್ತಾ ಬರ್ತಾವ. ನೋಡ್ರಿ, ಪ್ರಥಮ ವ್ಯಾಕರಣ ಗ್ರಂಥ ಶಬ್ದಮಣಿ ದರ್ಪಣ ಎಷ್ಟು ಸಲ TETನಾಗ ಕ್ವಶನ್ ಆಗಿಲ್ಲದು, ಬಹಳಷ್ಟು ಸಲ TETದಾಗ ಕ್ವಶನ್ ಆಗೈತಿ, FDAದಾಗ ಕ್ವಶನ್ ಆಗೈತಿ, ಇನ್ನು ಹಲವಾರು ಎಕ್ಸಾಮ್ಗಳಲ್ಲಿ PCದಾಗ ಕ್ವಶನ್ ಆಗೈತಿ, PSIದಾಗ ಕ್ವಶನ್ ಆಗ್ಯದ, ಹಲವಾರು ಎಕ್ಸಾಮ್ದಲ್ಲಿ ಕ್ವಶನ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆ. ಕರ್ನಾಟಕದಲ್ಲಿ 12ನೇ ಶತಮಾನದಲ್ಲಿ ಜರುಗಿರ್ತಕ್ಕಂತಹ ಮಹತ್ವದ ಸಾಮಾಜಿಕ ಸುಧಾರಣಾ ಚಳವಳಿ ಅಂತಂದ್ರೆ ಅದು ವಚನ ಸಾಹಿತ್ಯ ಪರಂಪರೆ. ಕಲಬುರಗಿ ವಿಭಾಗದ ಕಲ್ಯಾಣಿ ನಗರದಲ್ಲಿ ಇದು ಬೆಳೀತಾ ಬರ್ತದ. ಇಲ್ಲಿ ಅಣ್ಣ ಬಸವಣ್ಣನವರು, ಅಲ್ಲಮ ಪ್ರಭುಗಳು, ಅಕ್ಕ ಮಹಾದೇವಿ, ಜೇಡರ ದಾಸಿಮಯ್ಯ, ಸಿದ್ದರಾಮ, ಆಮೇಲೆ ಮುಂತಾದ ಪ್ರಮುಖವಾಗಿರ್ತಕ್ಕಂತಹ ಶಿವಶರಣರು ಸಿದ್ಧಿ ಸಾಧನೆಯನ್ನು ಮಾಡಿ ಕಾರ್ಯಕ್ಷೇತ್ರ ಅವರು ಆ ಒಂದು ವಚನ ಸಾಹಿತ್ಯವೊಂದಲ್ಲಿ ಕ್ರಾಂತಿಯನ್ನು ಉಂಟು ಮಾಡಿ ಅವರ ಕಾರ್ಯಕ್ಷೇತ್ರ ಯಾವುದಾಗಿತ್ತು ಇಲ್ಲಿ ಕಲಬುರಗಿ ವಿಭಾಗ ಆಗಿತ್ತು. ಈ ಚಳವಳಿ ಭಾಗವಾಗಿ ಸಮಾಜದ ಎಲ್ಲ ಸ್ತರದ ಪುರುಷರು ಮತ್ತು ಮಹಿಳೆಯರು ವಚನಗಳನ್ನು ಇಲ್ಲಿ ಬರಿತಾ ಹೋಗ್ತಾರ. ಇಷ್ಟು ನೋಡಿ ಎಷ್ಟು ಪ್ರಮುಖವಾಗಿರ್ತಕ್ಕಂಥದ್ದು. ಇನ್ನು ಇಲ್ಲಿ ಬರ್ತಕ್ಕಂಥ ದಾಸ ಸಾಹಿತ್ಯಕ್ಕೆ ನಾವು ಬಂದ್ವಿ ಅಂತಂದ್ರೆ ಕಲಬುರಗಿ ವಿಭಾಗದ ಈ ಕಲಬುರಗಿ ವಿಭಾಗದ ರಾಯಚೂರು ಜಿಲ್ಲೆ ದಾಸ ಸಾಹಿತ್ಯದ ತವರೂರು ಅಂತಲೇ ನಾವು ಇಲ್ಲಿ ಕರಿತಾ ಬರ್ತೀವಿ. ಶ್ರೀ ವ್ಯಾಸರಾಯರ ನೇತೃತ್ವದಲ್ಲಿ ದಾಸಕೂಟವನ್ನು ಇಲ್ಲಿ ರಚಿಸಲಾಗ್ತದ. ಇನ್ನು ಪುರಂದರದಾಸರು, ಕನಕದಾಸರು, ನೋಡ್ರಿ ಇಲ್ಲಿ ಪುರಂದರದಾಸರಾಗಿರ್ಬೋದು, ಕನಕದಾಸರಾಗಿರ್ಬೋದು, ರಾಘವೇಂದ್ರ ತೀರ್ಥರಾಗಿರ್ಬೋದು ಮುಂತಾದವರು ಕೀರ್ತನೆಗಳನ್ನು ರಚಿಸ್ತಾರ. ಇನ್ನು ದಾಸ ಸಾಹಿತ್ಯವು ಮುಂದೆ ಕರ್ನಾಟಕ ಸಂಗೀತ ಪರಂಪರೆಗೆ ದೊಡ್ಡದಾಗಿರ್ತಕ್ಕಂಥ ಅತಿ ಪ್ರಮುಖವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಡ್ತಾ ಬರ್ತದ. ನೂರಾರು ದಾಸರ ಕೃತಿ, ಕೀರ್ತನೆ, ಸುಳಾದಿ, ಗೀತೆ, ಪ್ರಬಂಧ, ಆಮೇಲೆ ನಾಮಾವಳಿ ಮುಂತಾದ ಸಂಗೀತಗಳಿಂದ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ್ದಾರೆ ಅನ್ನೋದರಲ್ಲಿ ಎರಡು ಮಾತಿಲ್ಲಿ ಇಲ್ಲ. ಇನ್ನು ಇಲ್ಲಿ ಪ್ರಮುಖವಾಗಿ ನಾವು ತತ್ವ ಪದಗಳಿಗೆ ಬಂದ್ವಿ ಅಂತಂದ್ರೆ ನೋಡ್ರಿ, ಇದನ್ನು ಅಷ್ಟೇ ಪ್ರಮುಖವಾಗ್ತದ. ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಪ್ರಾಚೀನ ಕಾವ್ಯಗಳು ಮುಂತಾದ ವಿಚಾರಗಳಿಂದ ಪ್ರಭಾವಿತರಾಗಿ ನೋಡ್ರಿ, ಇಲ್ಲಿರ್ತಕ್ಕಂಥ ವಚನ ಸಾಹಿತ್ಯ ಆಗಿರಬಹುದು, ದಾಸ ಸಾಹಿತ್ಯ ಆಗಿರಬಹುದು, ಇವೆಲ್ಲದರಿಂದ ಪ್ರಭಾವಿತವಾಗಿ ಜನರು ತತ್ವ ಪದಗಳನ್ನು ಕಟ್ತಾರ. ಜನಪದ ಕಲಾವಿದರು, ಸಾಧು ಸಂತರು, ಫಕೀರರು ಕಟ್ಟಿರ್ತಕ್ಕಂಥ ಹಾಡುಗಳನ್ನು, ತತ್ವಪದಗಳು ಎಂಥ ಪಾಯಿಂಟ್ಗಳು ನಮಗೆ ಸಿಗ್ತಾವೆ ನೋಡ್ರಿ. ಇಲ್ಲಿ ಎಷ್ಟು ಅತಿ ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ ನಮಗೆ ಸಿಗ್ತಾ ಬರ್ತೈತಿ. ಹೇಳಿಕೆ ರೂಪದ ಕ್ವಶನ್ಗಳನ್ನ ಕೇಳಕತ್ತಂತಂದ್ರೆ ಇಂಥ ಒಂದು ಮಾಹಿತಿ ನಮಗೆ ಬೇಕಾಗ್ತದ. 18 ಮತ್ತು 19ನೇ ಶತಮಾನದಲ್ಲಿ ಅನೇಕ ತತ್ವಪದಕಾರರು ಲಿಂಗ ಅಸಮಾನತೆಯ ವಿರುದ್ಧ, ಅಸ್ಪೃಶ್ಯತೆಯ ವಿರುದ್ಧ, ಸುಳ್ಳು ಹೇಳುವುದರ ವಿರುದ್ಧ, ಹಣ ಸಂಪಾದನೆ ಮಾಡುವುದರ ವಿರುದ್ಧ ತಮ್ಮ ಪದಗಳಲ್ಲಿ ವ್ಯಂಗ್ಯವಾಡಿದ್ದಾರೆ. ಅಂದ್ರೆ ಎಲ್ಲ ಸುಳ್ಳು ಹೇಳುವುದರ ವಿರುದ್ಧ ಆಗಿರಬಹುದು ಅಥವಾ ಅಸ್ಪೃಶ್ಯತೆಯ ವಿರುದ್ಧ ಆಗಿರ್ಬೋದು, ಸಮಾಜದಲ್ಲಿ ನಡೆಯತಕ್ಕಂತಹ ದುರಾಚಾರಗಳ ಬಗ್ಗೆ ಆಗಿರ್ಬೋದು, ಅವರ ಒಂದು ವಿರುದ್ಧವಾಗಿ ನಾವು ಪದಗಳನ್ನು ಹಾಡ್ಯಾರ. ಆ ಒಂದು ಪದಗಳ ಮೂಲಕ ಸಮಾಜದಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ನಮ್ಮ ಒಂದು ಮಹಾನ್ ತತ್ವಪದಕಾರರು ಮಾಡಿದ್ದಾರೆ. ಚನ್ನೂರು ಜಲಾಲ್ ಸಾಬ್, ಹನುಮಂತವ್ವ ಮುಂತಾದವರು ತತ್ವಪದಗಳನ್ನು ರಚಿಸಿದ್ದಾರೆ. ಇನ್ನು ಅನೇಕ ಅನಕ್ಷರಸ್ಥರು ಸಹಿತ ತತ್ವಪದಗಳನ್ನು ಹಾಡಿದ್ದಾರೆ. ಇನ್ನು ನೆಕ್ಸ್ಟ್ ನಾವು ಮುಂದಕ್ಕೆ ಬಂದ್ವಿ ಅಂತಂದ್ರೆ ಆಧುನಿಕ ಕಾಲಕ್ಕೆ ಬಂದರೆ ಕಲಬುರಗಿ ವಿಭಾಗದ ಸಾಹಿತ್ಯ ಕ್ಷೇತ್ರವನ್ನು ಶ್ರೀಮಂತಗೊಳಿಸಿದವರು ಅಂತಂದ್ರೆ ಸಿದ್ದಯ್ಯ ಪುರಾಣಿಕ ಆಗಿರ್ಬೋದು, ಜಯತೀರ್ಥ ಆಗಿರಬಹುದು, ರಾಜಪುರೋಹಿತ ಆಗಿರಬಹುದು, ಶಾಂತರಸ ಆಗಿರಬಹುದು, ಪಂಡಿತ ನಾರಾಯಣ ಆಗಿರಬಹುದು, ಬೀಚಿ ಆಗಿರಬಹುದು, ಮುದೇನೂರು ಸಂಗಣ್ಣ ಆಗಿರ್ಬೋದು, ಸಿಂಪಿ ಲಿಂಗಣ್ಣ, ಶ್ರೀಮತಿ ಶೈಲಜಾ ಚಡಚಣ, ಜಯದೇವಿ ತಾಯಿಲಿಗಾಡೆ, ಚನ್ನಣ್ಣ ವಾಲಿಕಾರ, ಜಂಬಣ್ಣ ಅಮರಚಿಂತ ಮುಂತಾದ ವ್ಯಕ್ತಿಗಳು, ಮುಂತಾದ ಮಹಾನ್ ಸಾಹಿತಿಗಳು ಈ ಒಂದು ವಿಭಾಗದ ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟು ಹೋಗಿದ್ದಾರೆ. ಇನ್ನು ಸಂಗೀತ ಕ್ಷೇತ್ರಕ್ಕೂ ಕಲಬುರಗಿ ವಿಭಾಗದ ಕೊಡುಗೆ ಕಾಣಿಕೆ ಅಪಾರವಾಗಿದೆ. ಸಿದ್ದರಾಮ ಜಂಬಲದಿನ್ನಿ, ಪಂಡಿತ ತಾರನಾಥ, ಗಜಲ್ ಗುಂಡಮ್ಮ, ಆಮೇಲೆ ಸುಭದ್ರಮ್ಮ ಮನ್ಸೂರ್ ಮುಂತಾದವರು ಸಂಗೀತ ಕ್ಷೇತ್ರಕ್ಕೆ ಕೊಡುಗೆಯನ್ನು ಕೊಟ್ಟಾರ. ಇನ್ನು ಚಿತ್ರಕಲೆಯಲ್ಲಿ ಪ್ರಸಿದ್ಧರಾಗಿರ್ತಕ್ಕಂಥ SM ಪಂಡಿತ್ರವರ ಹೆಸರು ಮುಂಚೂಣಿಯಲ್ಲಿದೆ, ನೆನ್ಪಿಟ್ಟುಕೋರಿ.
ಜನಪದ ನಾಟಕಕ್ಕೆ ಬಂದರೆ ಕಲಬುರಗಿ ವಿಭಾಗದಲ್ಲಿ ದೊಡ್ಡಾಟ, ಸಣ್ಣಾಟ, ತೊಗಲುಗೊಂಬೆ ಪ್ರದರ್ಶನ ಮುಂತಾದವು ಪ್ರಚಲಿತದಲ್ಲಿವೆ. ತೊಗಲುಗೊಂಬೆಯನ್ನು ಬೆಳಗಲ್ ವೀರಣ್ಣ ಪ್ರಸಿದ್ಧರು. ಈ ಒಂದು ತೊಗಲುಗೊಂಬೆ ಆಟದಲ್ಲಿ ನಮ್ಮ ಬೆಳಗಲ್ ವೀರಣ್ಣರವರು ಪ್ರಖ್ಯಾತಿಯನ್ನು ಪಡೆದಿದ್ದಾರೆ. ಇನ್ನು ಅದೇ ರೀತಿಯಾಗಿ ನಂದಿ ಕುಣಿತ, ಅಲಾವಿ ಕುಣಿತ, ಚೌಡಮ್ಮನ ಕುಣಿತ, ಲಂಬಾಣಿ ಕುಣಿತ, ಕೋಲಾಟ, ವೀರಗಾಸೆ, ದುರ್ಗಮುರುಗ ಮುಂತಾದವುಗಳು ಜನಪದ ಕಲಾ ಪ್ರಕಾರಗಳಾಗಿವೆ. ಪಟ್ ಅಂತ ಹೇಳ್ಬಿಡ್ತಾನೆ ರೀ, ಜನಪದ ಕಲಾ ಪ್ರಕಾರದ ಬಗ್ಗೆ ಬರೆಯಿರಿ. ಒಂದಿಷ್ಟು ಮಾಹಿತಿ ನಮ್ಮಲ್ಲಿ ಅದು ಸಂಗ್ರಹಣೆ ಇತ್ತಂತಂದ್ರೆ ಆರಾಮವಾಗಿ ನಾವು ಒಂದು ಪೇಜ ಮಾಹಿತಿಯನ್ನು ಅಲ್ಲಿ ನಾವು ಸರಳವಾಗಿ ಬರಿಬಹುದು. ನೋಡ್ರಿ, ಇವೆಲ್ಲ ನೋಡ್ರಿ ಯಾವ್ಯಾವ ಅಂತಂದ್ರೆ ನಂದಿ ಕುಣಿತ, ಅಲಾವಿ ಕುಣಿತ, ಚೌಡಮ್ಮನ ಕುಣಿತ, ಲಂಬಾಣಿ ಕುಣಿತ, ಕೋಲಾಟ, ವೀರಗಾಸೆ, ದುರ್ಗುಮುರುಗಿ ಮುಂತಾದವುಗಳು ಜನಪದ ಪ್ರಕಾರಗಳಾಗಿವೆ. ಇನ್ನು ಕರಡಿ ಮಸಲು, ಶಿಳ್ಳೆ ಖ್ಯಾತರ ಆಟ, ಮೊಹರಂ ಕುಣಿತ, ಹಗಲು ವೇಷಗಾರರು ಮುಂತಾದವು ಜನಪದ ಪ್ರಕಾರಗಳಾಗಿವೆ. ಬೀದರ್ ಜಿಲ್ಲೆ ಬಿದಿರಿ ಕಲೆ, ಕಿನ್ನಾಳದ ಗೊಂಬೆಗಳು, ಕೊಪ್ಪಳ ಜಿಲ್ಲೆಯ ಕೌದಿಗಳು ಮುಂತಾದವುಗಳು ಪ್ರಚಲಿತದಲ್ಲಿರುವ ಸಾಂಪ್ರದಾಯಿಕ ಕಲೆಗಳಾಗಿವೆ. ಎಂಥ ಎಂಥಷ್ಟು ಮಹತ್ವದಾಗಿರ್ತಕ್ಕಂಥ ಮಾಹಿತಿ ನಮಗಿಲ್ಲಿ ಲಭ್ಯವಾಗ್ತಾ ಬರ್ತದ ನೋಡ್ರಿ. ಬೀದರ್ ಜಿಲ್ಲೆ ಬಿದಿರಿ ಕಲೆಗೆ ಕಿನ್ನಾಳದ ಗೊಂಬೆಗಳು ಕ್ವಶನ್ ಆಗಿದೆ. ಕಿನ್ನಾಳದ ಗೊಂಬೆಗಳು, ಕೊಪ್ಪಳ ಜಿಲ್ಲೆಯ ಕೌದಿ ಇನ್ನು ಮುಂತಾದವುಗಳು ಪ್ರಚಲಿತದಲ್ಲಿರ್ತಕ್ಕಂಥ ಸಾಂಪ್ರದಾಯಿಕ ಪ್ರಕಾರವಾಗಿದೆ. ಇಷ್ಟು ಏನೈತಿ ಅಂತಂದ್ರೆ ನಮಗೆ ಇಲ್ಲಿ ಕಲಬುರಗಿ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ದೊರೀತಾ ಬರ್ತದೆ. ಇದರ ಒಂದು ಮುಂದುವರೆದ ಭಾಗ ನೆಕ್ಸ್ಟ್ ಕ್ಲಾಸ್ನಲ್ಲಿ ಕಲಬುರಗಿ ವಿಭಾಗ ಕೊನೆ ಆಗ್ತದ, ಕಂಪ್ಲೀಟ್ ಆಗ್ತದ. ಇನ್ನು ಅದು ಕಂಪ್ಲೀಟ್ ಆಗಿಂದ ಲಾಸ್ಟ್ ನಮ್ಮ ಯಾವುದ್ರಿ ಬೆಳಗಾವಿ ವಿಭಾಗ ಒಂದು ಉಳಿತದ. ಬೆಳಗಾವಿ ವಿಭಾಗ ಒಂದು ಉಳಿತೈತಿ. ಇದಾಗಿಂದ ಏನು ಮಾಡೋಣ್ರಿ, ಇದು ಆದ ನಂತರ ಮತ್ತೆ ಮುಂದುವರೆದು ಅವಾಗೇನಾಗ್ತದ್ರಿ, ಚಾಪ್ಟರ್ಗಳು ಬರ್ತಾ ಹೋಗ್ತಾವ. ಹಿಸ್ಟ್ರಿ ಚಾಪ್ಟರ್ಗಳು ಬರ್ತಾವ 6ನೇ ತರಗತಿನಲ್ಲಿ. ಆನಂತರ ಪೌರನೀತಿ ಬರ್ತದ, ಹೌದ್ರಿ. ಆನಂತರ ಭೂಗೋಳ ಬರ್ತದ. ಆಲ್ಮೋಸ್ಟ್ ನಾವು 6ರಿಂದ 10ನೇ ತರಗತಿವರೆಗೆ ಕ್ಲಾಸ್ಗಳನ್ನ ಮಾಡ್ತಾ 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 ಹೋದಂಗೆ ಮ್ಯಾಕ್ಸಿಮಮ್ 50-60% GK ನಮ್ಮೆಲ್ಲ ಕೇಂದ್ರೀಕೃತ ಆ ಒಂದು ಸಾಮಾನ್ಯ ವಿಜ್ಞಾನ ಅದು ಏನು ರೀ GK general ನಾಲೆಜ್ಗೆ ಸಂಬಂಧಪಟ್ಟಂತೆ ಬಹಳಷ್ಟು ಮಾಹಿತಿ ನಮ್ಮಲ್ಲಿ ಸಂಗ್ರಹಣೆ ಆಗ್ತಾ ಬರ್ತದೆ. ಬೇಕಾದಂಥ ಎಕ್ಸಾಮ್ಗೆ ನಮಗೆ ಅದು ಮಾಹಿತಿ ನಮಗೆ ಬೇಕಾಗ್ತದೆ. ಅದು ಕ್ಲಾಸ್ಗಳಂತಂದರೂ ಇಲ್ಲಿ ಚಾನಲ್ನಲ್ಲಿ ಇರ್ತಾವೆ, ನೀವು ಯಾವಾಗ ಟೈಮ್ ಸಿಕ್ಕಾಗ ನೋಡ್ಕೋಬಹುದು, ರಿವಿಷನ್ ಮಾಡ್ಕೋಬಹುದು ಅಂತ ಹೇಳ್ತಾ, ಓಕೆ, ನೆಕ್ಸ್ಟ್ ಮುಂದಿನ ಒಂದು ತರಗತಿಯಲ್ಲಿ ನಾವೇನು ಮಾಡೋಣ, ಮತ್ತೆ ಕಲಬುರಗಿ ವಿಭಾಗದ ಮುಂದಿನ ಭಾಗ ಸ್ವಲ್ಪ ಐತಿ, ಅದರಲ್ಲಿ ಇನ್ನೊಂದಿಷ್ಟು ಪಾಯಿಂಟ್ಸ್ಗಳನ್ನ ನೋಡ್ಕೊಳ್ಳೋಮು. ಯಾವುದೇ ಪಾಯಿಂಟ್ಗಳು ಬಿಟ್ಟು ಹೋಗೋದು ಬೇಡ. ಆ ಒಂದು ಭಾಗವನ್ನು ನೋಡಿಕೊಂಡು ನಂತರ ನಾವು ಬೆಳಗಾವಿ ವಿಭಾಗವನ್ನು ಮುಗಿಸ್ಕೊಂಡ್ಬಿಟ್ರೆ ದೊಡ್ಡ ಚಾಪ್ಟರ್ ಇದು, 6ನೇ ತರಗತಿಯಲ್ಲಿ ಇರ್ತಕ್ಕಂಥದ್ದು ದೊಡ್ಡ ಚಾಪ್ಟರ್. ಅದಕ್ಕೇನು ಮಾಡಾಕತ್ತೀನಿ ರೀ, ಕಟ್ಕಟ್ಟಾಗಿ ಶಾರ್ಟಾಗಿ ಮಾಹಿತಿಯನ್ನು ನೋಡಾಕತ್ತೀವಿ. ಯಾಕಂದ್ರೆ ಒಮ್ಮೆ ಆ ಚಾಪ್ಟರ್ನ ಹೇಳಿಬಿಟ್ವಿ ಅಂತಂದ್ರೆ ನೋಡೋಕೆ ಪೇಷನ್ಸ್ನೂ ಇರಂಗಿಲ್ಲ ಮತ್ತು ಪಾಯಿಂಟ್ಸ್ಗಳನ್ನು ಅರ್ಥ ಆಗಂಗಿಲ್ಲ. ಆ ಒಂದು ಉದ್ದೇಶಕ್ಕಾಗಿ ನೆಕ್ಸ್ಟ್ ಏನು ಮಾಡೋಣ, ಆ ಒಂದು ಕಲಬುರಗಿ ವಿಭಾಗವನ್ನು ಕಂಪ್ಲೀಟ್ ಮಾಡಿಕೊಂಡು ಬೆಳಗಾವಿ ವಿಭಾಗವನ್ನು ಕಂಪ್ಲೀಟ್ ಮಾಡ್ಕೊಳ್ಳೋಣ. ನಂತರ ನಾವು ಮುಂದಿನ ಚಾಪ್ಟರ್ಗಳಿಗೆ ಹೋಗ್ತಾ ಬರೋಣ. ಮುಂದಿನ ಚಾಪ್ಟರ್ಗಳು ಸಣ್ಣ ಸಣ್ಣ ಅದಾವ, ಜಲ್ದಿ ಜಲ್ದಿ ಮುಗ್ಕೋತ ಹೋಗ್ತಾವ ನೋಡಿರಿ. ಎಕ್ಸಾಮ್ಗಳಂತಂದ್ರು ಭಾಳಷ್ಟು ಕಾಲ್ಫಾರ್ಮ್ಗಳು ಆಗ್ತಾವ. ಚೆನ್ನಾಗಿ ಓದ್ರಿ. ನಂದೇ ತರಗತಿಗಳಂತಲ್ಲ, ಹಲವಾರು ನಿಮಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಪುಸ್ತಕಗಳನ್ನು ಓದ್ರಿ. ಎಷ್ಟು ಓದ್ತೀರಿ, ಎಷ್ಟು ರಿವಿಷನ್ ಮಾಡ್ತೀರಿ, ಎಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸ್ತೀರಿ, ಅಷ್ಟು ನಿಮಗೆ ಭವಿಷ್ಯದಲ್ಲಿ ಒಳ್ಳೆಯ ಆಗಿರ್ತಕ್ಕಂಥ ಅಂಕಗಳನ್ನು ಗಳಿಸಲಿಕ್ಕೆ ಸಾಧ್ಯ ಆಗ್ತದೆ. ಒಳ್ಳೆ ಎಲ್ಲರಿಗೂ ಆ ಒಂದು ಭಗವಂತ ಸರ್ಕಾರಿ ಹುದ್ದೆಗಳನ್ನು ಪಡಿಲಿಕ್ಕೆ ಆಶೀರ್ವಾದ ಮಾಡಲಿ ಅಂತಕ್ಕಂಥ ಒಂದು ಹಾರೈಕೆಯನ್ನು ಮಾಡ್ತಾ ಈ ಒಂದು ತರಗತಿಯನ್ನು ಇಲ್ಲಿಗೆ ಸ್ಟಾಪ್ ಮಾಡೋಣ. ನಂತರ ನಾಳೆಗೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.